ಸತ್ಯದ ನ್ಯಾಯದ ಪರ ನಿಲ್ಲುವಂತಹ ನಮ್ಮ Human Rights News ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇಂದು ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರಿಗೂ ಸಿಗುವುದಕ್ಕೆ ಭಾರಿ ಕಷ್ಟಕರವಾದಂತಹ ನಮ್ಮ ಪೂಜ್ಯರಾದಂತಹ ಡಾಕ್ಟರ್ ಶ್ರೀ ದೇವಮಾನವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮೀಟ್ ಆಗುವುದಕ್ಕಾಗಿ ಬಹಳ ಬಾರಿ ಶ್ರಮಿಸಿದ್ರು ಕೂಡ ಸಿಗದೆ ಇಂದು ನಮ್ಮ ಜೊತೆ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಡಾಕ್ಟರ್ ಶ್ರೀ ದೇವಮಾನವರಿಗೆ ನಮ್ಮ ಚಾನೆಲ್ ಪರವಾಗಿ ವಂದನೆಗಳು.
ಎಲ್ರಿಗೂ ಎಲ್ರಿಗೂ ಆಶೀರ್ವಾದ, ಆಶೀರ್ವಾದ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನಮಸ್ತೆ.
ಈಗ ಇಲ್ಲಿ ಇರುವಂತಹ ವಿಷಯವೇನಂದ್ರೆ, ಈ ಮಾಧ್ಯಮಗಳಿಗೆ ಅದರದೇ ಆದಂತಹ ಸ್ವಾತಂತ್ರ್ಯಗಳಿದೆ. ಈ ಸ್ವಾತಂತ್ರ್ಯಗಳನ್ನು ಕಿತ್ತುಕೊಳ್ಳುವಂತ ಕೆಲಸವನ್ನು ತಾವೇನಾದ್ರೂ ಮಾಡಿದೀರಾ ಅಂತ ತಮ್ಗೆ ಅನಿಸ್ತದ? ಆದ್ರೆ ತಾವು ಪೂಜ್ಯರು, ತಮ್ ಜೊತೆ ನಾವು ಈ ತರದ ಒಂದು ಪ್ರಶ್ನೆಗಳನ್ನಿಡುವುದು ಸರಿಯಲ್ಲ. ಅಷ್ಟು ಯೋಗ್ಯರು ನಾವು ಅಲ್ಲದಿದ್ರು ಕೂಡ ತಮ್ಮ ಜೊತೆ ಕೇಳುವಂತ ಒಂದು ನಮ್ಮ ಪತ್ರಿಕಾ ಮಾಧ್ಯಮದ ಪರವಾಗಿ ನಾವು ಪ್ರಶ್ನಿಸ್ತಿದ್ದೇವೆ.
ಇಲ್ಲ ಇಲ್ಲ, ನೀವು ಪತ್ರಕರ್ತರು, ನಿಮ್ಮ ಪ್ರಶ್ನೆಗಳನ್ನ ನೀವು ಕೇಳಬೇಕು, ನಾವು ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಈಗ ಉತ್ತರ ಕೊಡೋಕೆ ಶುರು ಮಾಡಿದ್ದೀನಿ ನಾನು. ಇಷ್ಟು ದಿವಸ ನಿಮ್ಮ ಮಾಧ್ಯಮಗಳ ಮುಂದೆ ಏನು ಕೆಲವರೆಲ್ಲ ನನ್ನ ಬಗ್ಗೆ ಬಹಳ ಅಪಪ್ರಚಾರ ಮಾಡ್ತಾ ಇದ್ರು, ನಾನು ಮಾತಾಡೋಕ್ಕೆ ಬಂದಿಲ್ಲ. ಈಗ ಮಾತಾಡೋಕ್ಕೆ ಶುರು ಮಾಡಿದ್ದೀನಿ, ಬಂದಿದ್ದೀನಿ. ನೀವು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತೀನಿ. ನಿಮ್ಮ ಪ್ರಶ್ನೆ ಏನು?
ಈಗ ನಮ್ಮ ಕೆಲವೊಂದು ಯೂಟ್ಯೂಬರ್ಸ್ನ ಮೇಲೆ ತಾವು ನಮ್ಮ ನ್ಯಾಯಾಲಯದ ಮೊರೆ ಹೋಗಿ ತಾವು ಕೇಸುಗಳನ್ನು ಹಾಕುವುದರ ಮೂಲಕ ಯೂಟ್ಯೂಬ್ ಅನ್ನು ಬ್ಲಾಕ್ ಮಾಡುವಂತ ಕೆಲಸವನ್ನು ಮಾಡಿದ್ದೀರಿ. ಸೊ ಆ ಬಗ್ಗೆ ತಮ್ಮ ಅಭಿಪ್ರಾಯವೇನು ದೇವಮಾನವರೇ? ಇದಕ್ಕೆ ಪತ್ರಿಕೆಗೆ ಅದರದೇ ಆದಂತ ಸ್ವಾತಂತ್ರ್ಯಗಳಿದೆ ನೋಡಿ. ತಾವು ಇತ್ತೀಚಿನ ಕೆಲವು ದಿನಗಳ ಹಿಂದೆ ನಮ್ಮ ಕಾಂತಾರ ಮೂವಿ ಬಂದಂತ ಸಂದರ್ಭದಲ್ಲಿ ತಾವು ಸಿನಿಮಾ ಥಿಯೇಟರ್ ಅಲ್ಲಿ ಕುತ್ಕೊಂಡು ಸಿನಿಮಾ ನೋಡುವಂತದ್ದನ್ನು ಹಲವು ಚಾನೆಲ್ಗಳು ಕೂಡ ಹೊರ ಹಾಕಿತ್ತು. ತಮ್ಮ ಏಳಿಗೆಯನ್ನು ಈ ಯೂಟ್ಯೂಬರ್ಸ್ಗಳು ಹೊರಹಾಕ್ತಿರೋ ಸಂದರ್ಭದಲ್ಲಿ ತಮ್ಮ ಊರಲ್ಲಿ ತಮ್ಮ ಅಧೀನಕ್ಕೊಳಪಟ್ಟಂತ ಸ್ಥಳಗಳಲ್ಲಿ ಯಾವುದಾದ್ರೂ ಕೊಲೆಗಳು ನಡೆದಂತ ಸಂದರ್ಭದಲ್ಲಿ ಆ ಕೊಲೆಗಳನ್ನು ನಾವು ನಮ್ಮ ಚಾನೆಲ್ಗಳಲ್ಲಿ ಬಿತ್ತರಿಸುವುದರಲ್ಲಿ ಯಾವ ತಪ್ಪಿದೆ? ಯಾವ ಕಾರಣಕ್ಕೆ ದೇವಮಾನವರೇ ತಾವು ಒಂದು 10 ಚಾನೆಲ್ಗಳನ್ನು ಈ ತರದಲ್ಲಿ ಬ್ಲಾಕ್ ಮಾಡಿದ್ದೀರಿ?
ನೋಡಿ, ನೀವು ಹೇಗೆ ನಿಮಗೆ ಹೋರಾಟ ಮಾಡುವಂತ ಅಧಿಕಾರ ಇದೆಯೋ, ನಿಮಗೆ ಯಾವ ರೀತಿಯಲ್ಲಿ ನೀವು ಹೋರಾಟ ಮಾಡುವಂತ ಅಧಿಕಾರ ಇದೆಯೋ, ಕಾನೂನಾತ್ಮಕವಾಗಿ ನಮ್ಮಲ್ಲಿರುವಂಥ ಹೋರಾಟ, ನಾನು ಕಾನೂನಾತ್ಮಕವಾಗಿ ನನಗೆ ಏನು ನ್ಯಾಯಾಲಯಗಳು ನನಗೆ ಕೊಟ್ಟಂತ ಒಂದು ಶಕ್ತಿ, ನ್ಯಾಯಾಲಯಗಳು ಅದಕ್ಕೆ ಅವಕಾಶ ಕೊಟ್ಟಿದೆ. ನಾನು ನ್ಯಾಯಪೀಠದ ಮುಂದೆ ನಾನು ಹೋಗಿ ಕೇಳಿದಾಗ ನ್ಯಾಯಾಲಯಗಳು ಅವಕಾಶ ಕೊಟ್ಟಿದೆ. ಅದು ಸಂವಿಧಾನಾತ್ಮಕವಾಗಿ ನಾನು ನಡೆದುಕೊಂಡಿದ್ದೀನಲ್ಲ, ತಪ್ಪೇನು? ನೋಡಿ, ನೀವು ಏನಾಗ್ತಾ ಇದೆ, ಈ ಯೂಟ್ಯೂಬರ್ಸ್ಗಳು ನೀವೆಲ್ಲ ಸೇರ್ಕೊಂಡು ನನ್ನ ಒಳ್ಳೆ ವ್ಯಕ್ತಿತ್ವವನ್ನು ಹಾಳು ಮಾಡ್ತಾ ಇದ್ದೀರಾ ನೀವೆಲ್ಲರೂ. ನನ್ನ ಒಳ್ಳೆತನವನ್ನು ತೋರಿಸ್ತಾ ಇಲ್ಲ. ನಾನು ನೋಡಿ, ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಏನಾದರೂ ಬಲಾತ್ಕಾರ ಆದ್ರೆ ನೀವು ನೋಡೋದೇ ಬೇಡ ಅಂತ ಹೇಳ್ತಾ ಇದ್ದೀನಿ. ತಪ್ಪೇನಿದೆ ಅದರಲ್ಲಿ? ನೀವು ನೋಡಿಕೊಂಡು ಅದೆಲ್ಲ ರಗಳೆ ಮಾಡಿಕೊಂಡು ಸುಮ್ಮನೆ ಯಾಕೆ ಸಮಸ್ಯೆ ಮಾಡ್ಕೊಳ್ತೀರಾ? ಅಲ್ಲ, ಆಗ್ಲಿ ಅಲ್ಲ, ಏನು ಬೇಕಾದ್ರೂ ಆಗ್ಲಿ, ನಿಮ್ಗೆ ಯಾಕೆ ತಲೆ ಬಿಸಿ? ನನ್ನ ಊರಿನಲ್ಲಿ ನನ್ನ ಜಾಗದಲ್ಲಿ ಆಗೋದಕ್ಕೆ ನೀವು ಯಾಕೆ ತಲೆ ಬಿಸಿ ಮಾಡ್ಕೊಳ್ತೀರಾ?
ಈಗ ನಿಮ್ದೇ ಊರು, ನಿಮ್ದೇ ಅಧಿಕಾರದಲ್ಲಿರುವಂತಹ ಸ್ಥಳದಲ್ಲಿ ಒಬ್ಳು 17ರ ಹರೆಯದ ವಿದ್ಯಾರ್ಥಿನಿಯ ತಮ್ಮದೇ ಒಂದು ಸಂಸ್ಥೆಯಲ್ಲಿ ಅವಳು ಕಲಿತಾ ಇರ್ತಾಳೆ. ಆ ವಿದ್ಯಾರ್ಥಿನಿಯ ಒಂದು ಬಲಾತ್ಕಾರದ ಜೊತೆ ಅವಳ ಒಂದು ಕೊಲೆ ಆಗಿರುವ ಸಂದರ್ಭದಲ್ಲಿ ತಾವು ಯಾಕೆ ನ್ಯಾಯ ಕೊಡಿಸುವಂತಹ ಪ್ರಯತ್ನವನ್ನು ಮಾಡಿಲ್ಲ? ಅದೇನು ಸಾಮಾನ್ಯವಾದಂತಹ ಸಾವೇನಲ್ಲ. ಅವಳನ್ನು ಕೊಂದು ಮರ್ಮಾಂಗವನ್ನು ಹರಿದು ಅವಳನ್ನು ತುಂಬಾ ಒಂದು ಚಿತ್ರ ಹಿಂಸೆ ನೀಡಿ ಕೊಲೆ ಮಾಡಲಾಗಿತ್ತು.
ನೀವು ಏನು ಮಾತಾಡ್ತೀರಾ ನೋಡಿ. ಎಲ್ಲೋ ಎಲ್ಲೋ ನನ್ನ ಊರಿನಲ್ಲಿ ಆಗ್ತದೆ, ಎಲ್ಲೋ ನಮ್ದು ಬೇಕಾದಷ್ಟು ಕಾಲೇಜ್ಗಳಿರ್ಬೋದು, ಏನೇ ಇರ್ಬೋದು, ಎಲ್ಲೋ ಆಗ್ತದೆ ಅಂದ್ರೆ ಅದೆಲ್ಲದಕ್ಕೂ ನಾನು ಯಾಕ್ರಿ ಆಗ್ತೀರ, ಜವಾಬ್ದಾರಿ ಯಾಕೆ ಆಗ್ತೀನಿ ನಾನು? ನನಗೇನು ಸಂಬಂಧ ಇದೆ ಅದು?
ಏನಾದ್ರೂ ಸ್ವಾಮಿಗಳೇ, ತಮ್ಮದೊಂದು ನ್ಯಾಯಪೀಠ, ನ್ಯಾಯವನ್ನು ನೀಡುವಂತಹ ಒಂದು ಸ್ಥಳ. ಆ ಸ್ಥಳದಲ್ಲಿ ತಾವು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಬೇಕಾಗಿರುವಂತದ್ದು ತಮ್ಮ ಕರ್ತವ್ಯ ಅಲ್ವಾ? ಅದಲ್ಲದೆ ತಮ್ಮ ಸಂಸ್ಥೆಯಲ್ಲಿ ಆದಂತ ಸಂದರ್ಭದಲ್ಲಿ ತಾವು ಅದಕ್ಕೊಂದು ನ್ಯಾಯ ನೀಡಲೇಬೇಕಾದಂತದ್ದು ಅದು ಒಂದು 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 ನಿಜವಾದಂತಹ ಒಂದು ತಮ್ಮ ಕರ್ತವ್ಯ ಅಲ್ವೇ ಸ್ವಾಮಿಗಳೇ?
ಇಲ್ಲ ಇಲ್ಲ ಇಲ್ಲ, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಿ. ನನ್ನ ಕರ್ತವ್ಯ ಹೇಗೆ ಬರ್ತದೆ? ನಮ್ಮ ದೇಶದಲ್ಲಿ ರಾಜ್ಯದ ಇದು ಮಂತ್ರಿಗಳಿಲ್ವಾ, ಕೇಂದ್ರ ಸಚಿವರುಗಳಿಲ್ವಾ, ಎಲ್ಲ ಮುಖ್ಯಮಂತ್ರಿಗಳು ಯಾರೆಲ್ಲ ಇದ್ದಾರೆ ಅವರು ಮಾಡೋದು. ನಾನೇನು, ನಾನೊಂದು ನನ್ನದೇ ಆದ ಒಂದು ದೇವಸ್ಥಾನ, ನನ್ನ ಸ್ವಂತದೊಂದು ದೇವಸ್ಥಾನ ಇದೆ, ನನ್ನ ಕುಟುಂಬಸ್ಥರ ಒಂದು ಸ್ವಂತ ದೇವಸ್ಥಾನ ಇದೆ. ಅದನ್ನು ನೋಡಿಕೊಂಡು ಯಾರಿಗಾದ್ರೂ ಬಂದವರಿಗೆ ಆಶೀರ್ವಚನ ಕೊಡ್ಕೊಂಡು ಹೋಗುದು ನನ್ನ ಕೆಲಸ. ಅದನ್ನು ಬಿಟ್ಕೊಂಡು ಎಲ್ಲೆಲ್ಲೋ ಏನೇನೋ ಆಗಿದೆ ಅದಕ್ಕೆಲ್ಲ ನ್ಯಾಯ ಕೊಡಿಸ್ಲಿಕ್ಕೆ ನನಗೆ ಬೇರೆ ಕೆಲಸ ಇಲ್ವಾ ನನಗೆ? ಊರಲ್ಲೆಲ್ಲ ಏನೆಲ್ಲ ಆಗ್ತದೆ, ಎಲ್ಲೆಲ್ಲ ಹೋಗ್ತದೆ, ನಾನೇನು ಪೊಲೀಸಾ? ನನಗೇನು ಸಂಬಂಧ ಇದೆಯಾ ನನಗೆ? ಅಲ್ಲಿ ಸಂಬಂಧಪಟ್ಟ ರಾಜಕಾರಣಿಗಳಿಲ್ವಾ, ಅಥವಾ ರಾಜ್ಯದ ನಮ್ಮ ಇವರಿಲ್ವಾ, ಅಧಿಕಾರಿಗಳು ಎಲ್ಲ ಇಲ್ವಾ? ಅವ್ರು ಮಾಡ್ಬೇಕು, ನಾನು ಯಾಕೆ ಮಾಡ್ಬೇಕು ಅದನ್ನ? ನನಗೇನು ಸಂಬಂಧ ಇದೆ?
ಸರಿ, ಆದ್ರೆ ಈ ಒಂದು ಕೊಲೆಯ ಬಗ್ಗೆ ಒಂದು ಮಾಧ್ಯಮಗಳು ವಿಷಯಗಳನ್ನು ಪ್ರಸಾರ ಮಾಡಿದ ಸಂದರ್ಭದಲ್ಲಿ ತಾವು ಯಾಕೆ ನ್ಯಾಯಾಲಯದ ಮೊರೆ ಹೋಗ್ತೀರಿ? ಒಂದು ಪತ್ರಿಕಾ ಮಾಧ್ಯಮಕ್ಕೆ ಅದರದ್ದೇ ಆದಂತ ಸ್ವಾತಂತ್ರ್ಯ ಇದೆ ಅಲ್ವಾ? ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ವ್ಯವಸ್ಥೆಗಳ ಬಗ್ಗೆ ಆ ಮಾಧ್ಯಮಗಳಿಗೆ ಪ್ರಸಾರ ಮಾಡುವಂತ ಹಕ್ಕಿದೆ ಅಲ್ವಾ?
ಅಯ್ಯೋ, ಪ್ರಸಾರ
ಈಗ ನೀವು ಆ ಚಾನೆಲ್ಗಳನ್ನೇ ಬಂದ್ ಮಾಡಿಸುವಂತ ಕೆಲಸ ಮಾಡಿದ್ರೆ.
ನಾವೆಲ್ಲಿ ಮಾಡಿದ್ದು ಬಂದು? ನಾವೇನು ಬಂದ್ ಮಾಡಿ? ನಾವೇನು ಬಂದ್ ಮಾಡಿಲ್ಲ. ನ್ಯಾಯಾಲಯಗಳು ಬಂದ್ ಮಾಡಿದ್ದು, ನಾವೇನು ಬಂದ್ ಮಾಡಿದ್ದೀವಿ? ಬಂದ್ ಮಾಡಿದ್ದು ನ್ಯಾಯಾಲಯಗಳಲ್ವಾ, ನಾವ್ಯಾಕೆ ಬಂದ್ ಮಾಡ್ಲಿಕ್ಕಾಗತ್ತೆ?
ತಾವು ಮತ್ತೆ ತಮ್ಮ ಅನುಯಾಯಿಗಳು ಕೋರ್ಟಿನ ಮೆಟ್ಟಿಲತ್ತಿದ ಸಂದರ್ಭದಲ್ಲಿ ಈ ಕೆಲಸ ನಡೆದಿರ್ತದೆ.
ಅದು ನಮ್ಮ ಹಕ್ಕಲ್ಲ, ಅದು ನಮ್ಮ ಹಕ್ಕಲ್ಲ. ನೋಡಿ, ನೀವು ನಮ್ಮ ಭಕ್ತರಂತ ಹೇಳಿದ್ದೀರಿ, ಆವಾಗಲೇ ಮಾತಾಡುವಾಗ ಪೂಜಾರಿ ಹಾಗೆ ಹೇಗೆ ಭಕ್ತರಂತ ಹೇಳಿದ್ದೀರಿ. ನೋಡಿ, ಅದು ನಮ್ಮ ಹಕ್ಕು. ನಾವು ನ್ಯಾಯಾಲಯಕ್ಕೆ ಹೋಗಬಾರ್ದು ಅಂತ ಹೇಳಕ್ ಬರತ್ತಾ ನೀವು?
ಯಾಕೆ ನ್ಯಾಯಾಲಯಕ್ಕೆ ನಾವು ಹೋಗ್ಬಾರ್ದು? ನೀವು ಹೋಗ್ಬೋದಂತೆ, ನಾನು ಹೋಗ್ಬಾರ್ದಾ?
ಆದ್ರೆ ಒಂದು ಮಾಧ್ಯಮಗಳನ್ನು ತಾವು ಒಂದು ಅದರ ವಿಷಯಗಳನ್ನು ಪ್ರಸಾರ ಮಾಡುವಂತದ್ದನ್ನು ನಿಲ್ಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿರುವುದು ಅದು ತಮ್ಮ ಒಂದು ಪಾಲಿಗೆ ಸರಿ ಅನಿಸ್ತದ ಪೂಜ್ಯರೇ?
ಈ ಮಾಧ್ಯಮಗಳು, ಯಾವ ಮಾಧ್ಯಮಗಳು? ಒಂದು ಕುಟುಂಬವನ್ನ, ಒಂದು ಇದನ್ನ ದ್ವೇಷವನ್ನ ಸಾಧಿಸಿ ಒಂದು ಕುಟುಂಬದ ಹೆಸರನ್ನ ಹಾಳು ಮಾಡ್ತಾ ಇರೋದು ಮಾಧ್ಯಮಗಳು ಮಾಡೋ ಕೆಲಸವ ಅದು? ಮಾಧ್ಯಮಗಳು ಒಂದು ಕುಟುಂಬದ ಹೆಸರನ್ನ ಹಾಳು ಮಾಡ್ಕೊಂಡು ಬಂದ್ರೆ ಅದು ಮಾಧ್ಯಮದ ಕೆಲಸವ? ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡ್ಕೊಂಡು ಬಂದ್ರೆ, ನಮ್ಮ ನೋಡಿ, ನಮ್ಮ ಕುಟುಂಬ ಹೇಳ್ತೀನಿ ಕೇಳಿ, ನಮ್ಮ ಕುಟುಂಬ ನೋಡಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಟ್ಟುಕೊಂಡು ಬಂದ ಕುಟುಂಬ. ನಮ್ಮ ಕುಟುಂಬ ಹೆಣ್ಣು ಮಕ್ಕಳನ್ನ ಬಹಳ ರಕ್ಷಣೆ ಮಾಡ್ಕೊಂಡು ಬಂದಂತ ಕುಟುಂಬ. ಈಗ ಅಲ್ಲ, ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ನಾವು ಬದುಕನ್ನು ಕಟ್ಟಿದ್ದೇವೆ, ಕೊಟ್ಟಿದ್ದೇವೆ, ನಮ್ಮದೇ ಆದ ರೀತಿಯಲ್ಲಿ ಬದುಕನ್ನು ಕೊಟ್ಟಿದ್ದೇವೆ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ನಾವು ಬೇರೆ ಬೇರೆ ಇದನ್ನೆಲ್ಲ ಕಲಿಸಿದ್ದೇವೆ, ನಮ್ಮದೇ ಆದ ರೀತಿಯಲ್ಲಿ ಬೇರೆ ಬೇರೆ ಇದನ್ನೆಲ್ಲ ಕಲಿಸಿದ್ದೇವೆ. ಈ ಕೆಲವು ಮೂರ್ಖರು ನಮ್ಮ ವಿರುದ್ಧ ಹೋರಾಟ ಮಾಡಲಿಕ್ಕೆ ಏನೇನೋ ಸೃಷ್ಟಿ ಮಾಡ್ತಾ ಇದ್ದಾರೆ. ನೋಡಿ,
ತಾವು ಒಂದು ನಡೆದಾಡುವಂತಹ ಒಬ್ರು ದೇವರಾಗಿ ತಮ್ಮಲ್ಲಿ ಒಂದು ಪೂಜ್ಯ ಸ್ಥಾನ ಇಟ್ಕೊಂಡು ನಾವು ಬೇಸರ ಮಾಡಬಾರ್ದು. ನಾವು ಪ್ರಶ್ನಿಸುವಂತ ಪ್ರಶ್ನೆ ಏನಂದ್ರೆ, ಈ ಕೊಲೆ ಆಗಿರುವಂತಹ ಹೆಣ್ಣು ಮಗಳ ಮನೆಯವರು ತಮ್ಮ ಕುಟುಂಬದ ಸದಸ್ಯರ ಕೆಲವೊಂದು ವ್ಯಕ್ತಿಗಳ ಹೆಸರನ್ನು ಈ ಠಾಣೆಗಳಲ್ಲಿ ದೂರು ಮತ್ತು ಕೇಸು ದಾಖಲು ಮಾಡಿದ್ದಾರಲ್ವಾ? ಹಾಗಿರುವಾಗ ಆ ಬಗ್ಗೆ ಮಾತಾಡುವುದರಲ್ಲಿ ಏನ್ ತಪ್ಪಿದೆ ಹೋರಾಟಗಾರರು?
ಅಯ್ಯೋ ದೇವರೇ, ಸಾಕ್ಷಿ ಇಲ್ಲದ ವಿಚಾರವನ್ನು ಹಿಡಿದುಕೊಂಡು ಸುಮ್ಮನೆ ಸುಮ್ಮನೆ ನಿಮ್ಮ ಕುಟುಂಬದವರು, ನಿಮ್ಮ ಕುಟುಂಬದವರು, ನೋಡಿ ಇದಲ್ಲ ವಿಷಯಗಳು. ನೋಡಿ ಇಲ್ಲಿ ಹೇಳ್ತೀನಿ ಕೇಳಿ, ನಾನು ಡಾಕ್ಟರ್ ದೇವಮಾನವ ಅಲ್ವಾ? ನನ್ನನ್ನು ನೀವು ನಂಬ್ತೀರಲ್ವಾ? ನನ್ನ ಮೇಲೆ ಬಿಟ್ಬಿಡಿ ಅಲ್ಲ, ಎಲ್ಲವನ್ನು ಬದಲಾಯಿಸ್ತೀನಿ ನಾನು, ಎಲ್ಲವನ್ನ ನೋಡಿ. ನಾನು ಡಾಕ್ಟರ್ ದೇವಮಾನವ ಆದ್ಮೇಲೆ ನಿಮ್ಗೆ ಏನಾಗಬೇಕು? ಏನು ಆ ಮಗು ಪುನಃ ಹುಟ್ಟುವ ಹಾಗೆ ಮಾಡಬೇಕಾ? ಮಾಡಿಸ್ತೀನಿ. ಅದಕ್ಕೇನು ಈಗ ತಲೆ ವಿಷಯ? ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಮಗು ಪುನಃ ಹುಟ್ಟುತ್ತದೆ. ಎಲ್ಲಿ ಹುಟ್ಟಬೇಕು ಹೇಳಿ? ಎಲ್ಲಿ ಹುಟ್ಟಬೇಕು ಮಗು? ಯಾರ ಮನೇಲಿ ಹುಟ್ಟಬೇಕು? ನಾನು ಇದು ಮಾಡುವ ವ್ಯವಸ್ಥೆ ಮಾಡುವ, ಅದನ್ನೆಲ್ಲ ಕೇಳಿದ್ರೆ ಮಾಡುವ. ನೀವು ಅದನ್ನು ಬಿಟ್ಟುಕೊಂಡು ನೀವು ಹಾಗೆ ಹೀಗೆ ನಿಮ್ಮ ಮನೆಯವರು ಹಾಗೆ ಮಾಡಿದರೆ ಹೀಗೆ ಮಾಡಿದರೆ ಅದು ಅರ್ಥ ಉಂಟಾ? ಮಗು ಹುಟ್ಟಬೇಕಾ? ಅವ್ರ ಮನೆಯಲ್ಲೇ ಪುನಃ ಹುಟ್ಟಬೇಕಾ? ಮಾಡುವ ವ್ಯವಸ್ಥೆ ನಾನು ಮಾಡ್ತೀನಿ. ನೀವು ಅಂಥದ್ದೆಲ್ಲ ಕೇಳಬೇಕು. ಒಂದು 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 ದೇವಮಾನವರ ಹತ್ರ ಕೇಳುವಂಥ ಎಂಥ ಪ್ರಶ್ನೆಯನ್ನು ಕೇಳಬೇಕು ಅಂತ ನಿಮ್ಗೆ ಗೊತ್ತಾಗಲ್ವಾ? ನೀವಂತೂ ಪತ್ರಕರ್ತರಂತೀರ, ಪತ್ರಕರ್ತ ಒಂದು ಪೂಜ್ಯರಂತೀರ. ಪೂಜ್ಯರಿಗೆ ಆ ಶಕ್ತಿ ಇದ್ದದಕ್ಕೆ ಆ ಪೀಠದಲ್ಲಿ ಕೂತ್ಕೊಂಡಿದ್ದಲ್ವ ನಾವು? ಏನು ಹುಟ್ಟಬೇಕಾ ಅದು ಪುನಃ?
ಹೌದೌದು.
ಹುಟ್ಸೋಣ, ಹುಟ್ಸೋಣ, ಆಯ್ತಾ, ಮಾಡೋಣ ಅದಕ್ಕೆ ವ್ಯವಸ್ಥೆ. ನೀವು ಯಾಕೆ ಸುಮ್ಮನೆ?
ಹೌದು, ನೀವು ನಮ್ಮ ಪೂಜ್ಯ ಕಾಮಂದರಾಗಿ ತಮ್ಮ ಜೊತೆ ನಾವು ಮಾತಾಡುವಂತ ಸಂದರ್ಭ, ನೀವು ಮಗು ಅನ್ನುವಾಗ ನಮ್ಗೆ ಒಂದು ನೆನಪಾಯ್ತು ನಿಮ್ಮ ಅದು. ಈಗ ಪತ್ರಿಕೆಗಳಲ್ಲೆಲ್ಲ ತುಂಬಾ ಒಂದು ಪ್ರಚಾರದಲ್ಲಿದ್ದಂತ ಸಂದರ್ಭದಲ್ಲಿ ನಮ್ಮ ಒಂದು ಅಮೆರಿಕದ ಪಾಸ್ಪೋರ್ಟ್ ನ ಮಗು ಒಂದಿತ್ತಲ್ಲ ಸರ್, ಅದು ಈಗ ಹೇಗೆ ಅಮೆರಿಕದಲ್ಲಿ ಇದೆಯಾ ಪೂಜ್ಯರೇ ಅಥವಾ ಊರಿಗೆ ಬಂದಿದೆಯಾ?
ನೋಡಿ, ನೀವು ಅಮೇರಿಕಾ, ಸೌತ್ ಆಫ್ರಿಕಾ, ಲಂಡನ್ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನೋಡಿ, ನೀವು ಅದು ಏನು ಹೇಳ್ತಾ ಇದ್ರು ನಮ್ಗೆ ಗೊತ್ತಿಲ್ಲ. ನಾವು ಹೇಳೋದು ಕೇಳಿ, ನಮ್ಮ ಮನೆಯ ಮಗು ಅಂಥದ್ದು ಯಾವುದನ್ನು ಮಾಡಲಿಲ್ಲ, ಮಾಡೋದು ಇಲ್ಲ.
ನಮ್ಮ ಮಗು ಅದು ಅಷ್ಟೇ ಒಂದು ನಮ್ಮಷ್ಟೇ ಶಿಸ್ತಿನ ಒಂದು ನೀತಿಯ ಬದುಕನ್ನು ಕಲಿಸಿಕೊಟ್ಟಿದ್ದೇವೆ ನಾವು. ನೀವು ಸುಮ್ಮನೆ ಅಪಪ್ರಚಾರ ಮಾಡೋ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದು ಇದೆಲ್ಲವೂ, ಆಯ್ತಾ? ಅದನ್ನು ಬಿಡಿ, ಅದೆಲ್ಲ ಮಾತಾಡೋದು ಬೇಡ. ನಿಮ್ಗೆ ಏನಾಗ್ಬೇಕು ಹೇಳಿ, ಅದನ್ನು ಮಾಡ್ಕೊಡೋಣ. ನೋಡಿ, ನನಗೆ ಸುಮ್ಮನೆ ಆದರೂ ನೀವೆಲ್ಲ ಸೇರ್ಕೊಂಡು ಹೇಳ್ತೀರಾ ಭೂ ಕದ್ದಿದ್ದೀನಿ, ಭೂಮಿ ಕದ್ದಿ, ಭೂಬಕಾಸುರ, ಎಲ್ಲಿ ಭೂಮಿ ಕದ್ದಿದ್ದೀನಿ ನಾನು? ಭೂಮಿ ಎಲ್ಲಿ ಕದ್ದಿದ್ದೀನಿ? ಸುಮ್ಮನೆ ಸುಮ್ಮನೆ ದಲಿತರ ಭೂಮಿಯನ್ನು ಕದ್ದಿದ್ದೀನಿ. ನಾನು ಎಲ್ಲಿ ಕದ್ದಿದ್ದೀನಿ? ಎಲ್ಲಿ ನೀವೇನಾದರೂ ಹೇಳೋದು ಒಟ್ರಾಶಿ ನಿಮ್ಮ ಏನು ಈ ಏನು ಯೂಟ್ಯೂಬರ್ಸ್ ಅಂತ ಈ ಏನು ಚಾನಲ್ ಎಲ್ಲಿ ಏನು ಹೇಳ್ತಾ ಇದ್ದೀರಾ ನೀವು? ಎಲ್ಲಿ ನಾನು ಭೂಮಿ ತೆಗೆದಿದ್ದೀನಿ? ಒಂದು ವಿಷಯ ಕೇಳಿ, ಒಂದು ವಿಷಯ ಕೇಳಿ.
ನೋಡಿ, ಪೂಜ್ಯ ಕಾಮಂದರೆ ತಮ್ಮ ಈ ಅಧೀನಕ್ಕೆ ಒಳಪಡುವಂತ ಸ್ಥಳದಲ್ಲಿ ಕೆಲವೊಂದು ರಬ್ಬರ್ ತೋಟಗಳನ್ನು ಕಬಳಿಸಿದ್ದೀರಾ, ಅವರಿಗೆ 2,000 20,000 ಕೊಟ್ಟಿದ್ದೀರಾ. ಮತ್ತೆ ಅಲ್ಲಿ ದಲಿತ ಜನಗಳಿಗೆ ಅವರ ಕಾಲೋನಿಯಲ್ಲಿ ಯಾವುದೇ ಒಂದು ವ್ಯವಸ್ಥೆ ಮಾಡಿ ಕೊಡ್ಲಿಲ್ಲ, ಅವರಿಗೆ ಒಂದು ಸ್ಥಾನಮಾನ ಇಲ್ಲ. ಅವಾಚ್ಯ ಶಬ್ದಗಳಿಂದ ನೀವು ಹಾಗೂ ನಿಮ್ಮ ತಮ್ಮನವರು ಬೈತಾರೆ ಅನ್ನುವಂಥದ್ದೆಲ್ಲ ಮಾತುಗಳು ತುಂಬಾ ಬೇಸರ ತರ್ತದೆ. ಈ ಬಗ್ಗೆ
ನನ್ನ ತಮ್ಮನ ಬಗ್ಗೆ ನೀವು ಮಾತಾಡ್ಲಿಕ್ಕಿಲ್ಲ. ನನ್ನ ತಮ್ಮನ ಬಗ್ಗೆ ಇಲ್ಲಿ ನನ್ನ ಹತ್ರ ಮಾತಾಡ್ತಾ ಇದ್ದೀರಲ್ಲ, ನನ್ನ ತಮ್ಮನ ಮಗ ಅವನೊಂದು ದೇವತಾ ಪುರುಷ, ಅವನ ಬಗ್ಗೆ ನೀವು ಮಾತಾಡ್ಲಿಕ್ಕಿಲ್ಲ. ಅದು ನನಗೆ ಮತ್ತೆ ತುಂಬಾ ಕೋಪ ಬರ್ತದೆ, ಯಾಕಂದ್ರೆ ಅವ್ರ ಬಗ್ಗೆ ನೀವು ಮಾತಾಡ್ಲಿಕ್ಕಿಲ್ಲ, ಆಯ್ತಾ? ನೀವು
ಅಲ್ಲ, ತಾವೊಂದು ಪೂಜ್ಯರಾದಂತ ಕಾರಣಕ್ಕೆ ತಮ್ಮ ಜೊತೆ ನಾವೊಂದು ನಮ್ಮೊಬ್ರು ಒಬ್ರು ನೀವೊಬ್ರು ಹಲವು ಪ್ರಶಸ್ತಿ ವಿಜೇತರು ಕೂಡ, ನಿಮ್ಮ ಒಂದು ಅಧೀನಕ್ಕೆ ಒಳಪಟ್ಟಂತ ನಿಮ್ಮ ಕೊಲೆ ಆಗ್ತದೆ. ಆ ಕೊಲೆಯಲ್ಲಿ ಕೂಡ ನಿಮ್ಮ ತಮ್ಮನ ಹೆಸರು ಬರ್ತದೆ. ಆ ಭೂಮಿಯನ್ನು ಅವರ ಮಗ ಕೇಳಿದಾಗ ಅವರಿಗೆ ಒಂದು ಹಂಚು ಕೂಡ ಕೊಡುವುದಿಲ್ಲ. ಈ ಬಗ್ಗೆ ಏನಂತೀರಾ? ಆ ಸ್ಥಳದಲ್ಲಿ ಈಗ ಅವರದೇ ಎರಡು ಅಕ್ಷರಗಳನ್ನ ಹಾಕುವುದರ ಮೂಲಕ ಒಂದು ಯೂಟ್ಯೂಬ್ ಚಾನೆಲ್ ತೆರೆಯುವ ತರದಲ್ಲಿ ಅಲ್ಲಿ ತಾವೊಂದು ದೊಡ್ಡ ಒಂದು ಹೋಟೆಲ್ ಅನ್ನು ನಿರ್ಮಿಸಿದ್ದೀರಾ. ತಮ್ಮ ತಮ್ಮನೇ ಅದರ ಉದ್ಘಾಟನೆ ಮಾಡ್ತಾರೆ. ತಾವು ಪೂಜ್ಯ ಕಾಮಂದರಾಗಿ ಈ ಬಗ್ಗೆ ಏನ್ ಹೇಳ್ತೀರಾ ಪೂಜ್ಯರೇ?
ನಾವು ಎಲ್ಲವನ್ನ ಏನು ನಾವು ಖರೀದಿಸಿದ ಜಾಗ, ಹಣವನ್ನ ಕಷ್ಟಪಟ್ಟು ದುಡಿದ ದುಡ್ಡು, ಆಯ್ತಾ? ಬಹಳ ವರ್ಷದಿಂದ ನಮ್ಮ ಪೂರ್ವಜರು ಹಿರಿಯರು ಬಹಳ ಕಷ್ಟಪಟ್ಟು ದುಡಿದ ದುಡ್ಡು, ಬೆವರು ಸುರಿಸಿದ್ದೇವೆ ನಾವು, ನಮ್ಮ ರಕ್ತ ಹರಿಸಿದ್ದೇವೆ ಆ ದುಡ್ಡಿಗೋಸ್ಕರ. ನಾವು ಸುಮ್ಮನೆ ಏನು ಏನು ಇದು ಧರ್ಮಕ್ಕೆ ತಗೊಂಡಿದ್ದಲ್ಲ, ಎಲ್ಲರೂ ಎಲ್ಲದಕ್ಕೂ ದುಡ್ಡು ಕೊಟ್ಟು ತಗೊಂಡಿದ್ದು, ಆಯ್ತಾ? ಇನ್ನೊಂದು
ಆದ್ರೆ ಅಲ್ಲಿ ಹಳೆಯ ಮನೆ ಇತ್ತಲ್ಲ ಪೂಜ್ಯರೇ, ಮನೆಯಲ್ಲಿ ಅವರು ವಾಸವಾಗಿದ್ರು. ಅವರ ಮಗ ಹತ್ತು ಹೇಳ್ತಾರೆ ಅಲ್ವಾ, ನಮ್ಗೆ ಆ ಸ್ಥಳವನ್ನು ಬಿಟ್ಟು ಕೊಡ್ಬೇಕು, 100 ವರ್ಷಗಳ ಹಿಂದಿನ ತಲೆಮಾರು ಅಲ್ಲಿ ತಲೆಗೆ ಚಪ್ಪಡಿಗಲ್ಲಾಕಿ ಕೊಲ್ಲಲಾಗಿದೆ ಅಂತೆಲ್ಲ ಅವರು. ಅದಲ್ಲದೆ ತಮ್ಮ ಕುಟುಂಬದ ತಮ್ಮ ತಮ್ಮನ ಬಗ್ಗೆ ಠಾಣೆಯಲ್ಲಿ ದೂರು ನೀಡ್ತಾರೆ. ಈಗ ಅವರಿಗೆ ಅದನ್ನು ಮರಳಿಸಿ ಕೊಡ್ಬೋದಲ್ವಾ? ತಾವೊಬ್ರು ನ್ಯಾಯಪೀಠದಲ್ಲಿರುವಂತ ಒಬ್ರು.
ಒಂದು ನಿಮಿಷ, ಇದೇನು ಸ್ವತಂತ್ರ ಪೂರ್ವ ದೇಶವೋ ಸ್ವತಂತ್ರ ದೇಶವೋ? ಸ್ವತಂತ್ರ ದೇಶ ಅಲ್ವಾ? ಈ ಸ್ವತಂತ್ರ ದೇಶದಲ್ಲಿ ಇದನ್ನೆಲ್ಲ ಮಾಡ್ಬೇಕಾದವ್ರು ಯಾರು? ಸರ್ಕಾರ ಅಲ್ವಾ? ಗೌರ್ಮೆಂಟ್ ಅಲ್ವಾ? ಏನಾದ್ರೂ ತಪ್ಪಾಗಿದ್ರೆ ಅದಕ್ಕೆ ವ್ಯವಸ್ಥೆ ಎಲ್ಲಾದ್ರೂ ಆ ಗೌರ್ಮೆಂಟ್ ಹೇಳಿದೆ ನಮ್ಮಿಂದ ತಪ್ಪಾಗಿದೆ ಅಂತ? ಎಲ್ಲಾದ್ರೂ ಯಾವ್ದಾದ್ರು ಪೊಲೀಸ್ ಇಲಾಖೆ ಹೇಳಿದೆ ನಮ್ಮಿಂದ ತಪ್ಪಾಗಿದೆ ಅಂತ? ಏನೇನೋ ಮಾತಾಡ್ತೀರಾ.
ಹೇಗೆ ಹೇಳುದು ಕಾಮಂದರೆ, ತಮ್ಮ ಮೇಲೆ ದೂರು ಯಾವುದೇ ಠಾಣೆಯಲ್ಲಿ ತೆಕ್ಕೊಳ್ಳುವುದಿಲ್ಲ ಅಲ್ಲ ತಮ್ಮ ಕುಟುಂಬಸ್ಥರ ಮೇಲೆ?
ನಾವು ಒಳ್ಳೆಯವರು ಸ್ವಾಮಿ, ನಾವು ಒಳ್ಳೆಯವರು. ನಮ್ಮ ಮೇಲೆ ಹೇಗೆ ತಗೊಳ್ತಾರೆ ದೂರು? ತಪ್ಪು ಮಾಡಿದವರ ವಿರುದ್ಧ ತಗೊಳ್ತಾರೆ. ನಾವು ತಪ್ಪೇ ಮಾಡೋದಿಲ್ಲ, ನಾವು ಆಶೀರ್ವಾದ ಮಾಡ್ತೀವಿ, ನಿಮಗೆ ಶುಭಾಶಯಗಳನ್ನ ಹೇಳ್ತೀವಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದನ್ನ ಮಾಡ್ತೀವಿ. ಅದನ್ನು ಬಿಟ್ಕೊಂಡು ನಾವು ತಪ್ಪು ನೀವು
ಅಣ್ಣ ತಂಗಿಯಂದ್ರದ್ದು ಕೊಲೆ ಆಗ್ತದೆ, ಅದು ಅಲ್ಲಿಂದ ಅವರ ಚಿನ್ನಾಭರಣಗಳನ್ನು ಕದಿಯುವುದಕ್ಕಾಗಿ ಕೊಲೆ ಮಾಡಿದ್ದಾರೆ ಅಂತಾರೆ. ಅವರ ಇಬ್ಬರ ಹೆಸರಿನ ಪ್ರಥಮ ಅಕ್ಷರವನ್ನು ಹಾಕುವುದರ ಮೂಲಕ ತಾವು ತಮ್ಮ ದೊಡ್ಡ ಒಂದು ಬಿಲ್ಡಿಂಗ್ ಅನ್ನು ಕೂಡ ಕಟ್ಟುವಂತ ಕೆಲಸ ಮಾಡಿದ್ದಾರೆ.
ನೀವು ನೋಡಿ,
ಅದರಿಂದ ಬರುವಂತ ಇನ್ಕಮ್ ಅನ್ನು ಅವರಿಗೆ ಏನಾದ್ರು ಕೊಡ್ಬೋದಲ್ಲ, ಅವರ ಮಗನಿಗೆ ಏನಾದ್ರು?
ಎಲ್ಲ ಕೊಟ್ಟಿದ್ದೇವೆ ನೋಡಿ, ಎಲ್ಲ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಅವರು ಅದಕ್ಕೆ ಏನು ಮಾಡ್ತಾ ಇಲ್ಲ, ಅವ್ರೇನು ಹೋರಾಟ ಮಾಡ್ತಾ ಇಲ್ಲ. ಮಾಡಿ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ದಕ್ಕೆ ಸುಮ್ಮನೆ ಇದ್ದಾರೆ ಅವರು. ನೀವು ನೋಡಿ, ನಿಮಗೆ ಏನು ಕೆಲಸ ಇಲ್ಲ, ನಿಮ್ಗೆ ಯಾರಿಗೂ, ಆಯ್ತಾ? ಏನು ಕೆಲಸ ಇಲ್ಲ, ಟೈಮ್ ಪಾಸ್ ಆಗಬೇಕು ನಿಮಗೆಲ್ಲ. ನೀವು ಅದಕ್ಕೆ ಈ ಯೂಟ್ಯೂಬಲ್ಲಿ ಕೂತ್ಕೊಂಡು ಏನೇನೋ ಮಾಡ್ತೀರಾ, ಅದಕ್ಕೆ ಅಗತ್ಯ ಇಲ್ಲದ ವಿಚಾರಗಳನ್ನು ತರ್ತೀರಾ, ಸಂಬಂಧ ಇಲ್ಲದ ವಿಚಾರಗಳನ್ನು ತರ್ತೀರಾ. ಏನು ಏನು ಇದರ ಅಗತ್ಯ ಅಂದ್ರೆ ಅಗತ್ಯವೇ ಇಲ್ಲ.
ನಾವು ಒಂದು ಪತ್ರಿಕೆಯ ಒಂದು ಸ್ವಾತಂತ್ರ್ಯದ ಕಾರಣದಿಂದ ತಮ್ಮ ಜೊತೆ ಪೂಜ್ಯರ ಬಳಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳುವಂತಹ ಕೆಲವರ ಒತ್ತಡ ಇದೆ ಕೇಳ್ಬೇಕು ಅನ್ನುವಂತ, ಆದ ಕಾರಣ ಕೇಳ್ತಾ ಇದ್ದೇವೆ. ಕಾರಣ ಏನಂದ್ರೆ ಅವರ ಮಗ ಅಳ್ತಾ ಇದ್ದಾರೆ, ನಮ್ಗೆ ನಮ್ಮ ತಾಯಿಗೆ ಒಂದು ಹಂಚು ಕೂಡ ಕೊಂಡೋಗ್ಲಿಕ್ಕೆ ಅವರು ತಮ್ಮನವರು ಬಿಡ್ಲಿಲ್ಲ. ಮತ್ತೆ ಅವರ ಮೇಲೆ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ ಅಲ್ವಾ ತಮ್ಮನವರ ಮೇಲೆ? ತಾವು ಪೂಜ್ಯ ಕಾಮಂದರಾಗಿ ಜೊತೆಗೆ ತಾವು ಒಂದು ನ್ಯಾಯಪೀಠದ ನ್ಯಾಯವನ್ನು ನೋಡುವಂತವರಾಗಿ ಅವರಿಗೊಂದು ನ್ಯಾಯ ಕೊಡುವಂತ ಕೆಲಸ ಆದ್ರೂ ಮಾಡ್ಬೋದಲ್ಲ. ಸರಿ, ಅವಳೊಬ್ಳು ವಿದ್ಯಾರ್ಥಿನಿಗೆ ನ್ಯಾಯ ಕೊಡ್ಲಿಲ್ಲ ಬಿಡುವ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಎರಡನೇದಾಗಿ
ನೀವು ಪ್ರಶ್ನೆ ಒಳ್ಳೆ ಕೇಳ್ತೀರಾ, ಒಳ್ಳೆ ಒಳ್ಳೆ ಹುಷಾರಿದ್ದೀರಾ ನೀವು, ಬಹಳ ಚಂದ ಪ್ರಶ್ನೆ ಕೇಳಿ. ನನಗೆ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಆಯ್ತಾ? ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೆ, ಒಂದು ಸೆಟ್ಟಿಂಗ್ ಮಾಡ್ಕೊಂಡು ಬಿಡೋಣ, ಆಯ್ತಾ? ನೀವು ಪ್ರಶ್ನೆಯನ್ನ ಬೇರೆ ತರ ಕೇಳಿ, ನಮ್ಮ ಪರವಾಗಿ ಸ್ವಲ್ಪ ಕೇಳಿ. ನೀವು ಸ್ವಲ್ಪ ಇದು ಈ ರೀತಿ ಬರೀ ವಿರುದ್ಧವಾಗಿ ಕೇಳಿದ್ರೆ ನಾನು ಹೇಗೆ ಉತ್ತರ ಕೊಡ್? ನೀವು ನೋಡಿ, ಒಂದು ವಿಷಯ ಹೇಳ್ತೀನಿ ನಿಮಗೆ, ಇದು ಸುಮ್ಮನೆ ಕೇಸು ಗೀಸೆಲ್ಲ ಯಾಕೆ ಬೇಕು, ಚಾನಲ್ ಎಲ್ಲ ಬಂದ್ ಮಾಡ್ಕೊಳ್ಳೋದು? ನಾನು ಹೇಳ್ತೀನಿ ಕೇಳಿ. ಈಗ ನೀವು ಈ ಥರ ಎಲ್ಲ ಪ್ರಶ್ನೆ ಕೇಳಬೇಡಿ, ಒಂದು ಸ್ವಲ್ಪ ಚೇಂಜ್ ಮಾಡಿ ಕೇಳೋಣ. ಈಗ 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 ಎಪಿಸೋಡನ್ನು ಚೇಂಜ್ ಮಾಡೋಣ, ಆಯ್ತಾ? ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ ಹೇಳಿ, ನಿಮಗೆಲ್ಲ ವ್ಯವಸ್ಥೆ ಮಾಡೋಣ, ನಿಮಗೆಲ್ಲ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡೋಣ. ನೀವೇನು
ಖಂಡಿತವಾಗಿ ಖಂಡಿತವಾಗಿ ಪೂಜ್ಯರೇ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಏನಂದ್ರೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.